ಪ್ರಿಯ ವೀಕ್ಷಕರೇ ನಮಸ್ಕಾರ, ನ್ಯೂಸ್ ತ್ರೀಗೆ ಸ್ವಾಗತ. ಗಡಿ ಜಿಲ್ಲೆಗಳು ನಮ್ಮ ರಾಜ್ಯದಲ್ಲಿ ಹಲವು ಕಡೆ ಗಡಿ ಜಿಲ್ಲೆಗಳಿದ್ದಾವೆ. ಬೇರೆ ಬೇರೆ ರಾಜ್ಯಗಳಿಗೆ ಸಂಪರ್ಕವನ್ನು ಕಲ್ಪಿಸ್ತವೆ. ವಿವಿಧ ರೀತಿಯ ಭಾಷೆಗಳನ್ನು ಮಾತನಾಡುವಂಥ ಜನರಿದ್ದಾರೆ. ಇಂತಹ ಗಡಿ ಪ್ರದೇಶಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಸರ್ಕಾರ ನೀಡಬೇಕು ಅನ್ನುವಂಥ ಒಕ್ಕೊರಲ ಧ್ವನಿ ಹಲವು ದಶಕಗಳಿಂದಲೂ ಕೇಳಿ ಬರ್ತಾ ಇದ್ದಾವೆ. ಅದರಲ್ಲೂ
ನಮಸ್ತೆ ಸರ್.
ನಮಸ್ಕಾರ ಎಲ್ಲ.
ಈಗ ಮೊದಲನೇದಾಗಿ ಈ ಮ ಕೇರಳಕ್ಕೆ ಸಂಪರ್ಕಿಸುವ ಈ ಬಾಳುಗೋಡು ರಸ್ತೆ ನಮ್ಮ ಈಗ ಬಿಟ್ಟಂಗಲದಿಂದ ಹೀಗೆ ಸಂಪರ್ಕ ಮಾಡುತ್ತೆ, ಪೆರುಂಬಾಡಿಗೆ ಸಂಪರ್ಕ ಮಾಡುತ್ತೆ.
ಹಾಂ, ಚೆಕ್ ಪೋಸ್ಟ್. ಹೌದು,
ಈ ರಸ್ತೆ ಏನೋ ಈಗ ಅಲ್ಲಿಗೆ ಏನೋ ನಮ್ಮ ಪೆರುಂಬಾಡಿಗೆ ಚೆಕ್ ಪೋಸ್ಟ್ಗೆ ಹೋಗಿ ಅಲ್ಲಿಂದ ಮುಂದೆ ಮಾವುಕೂಟದ ಮೂಲಕ ಕೇರಳಕ್ಕೆ ಹೋಗುವಂಥದ್ದು.
ಕೇರಳಕ್ಕೆ ಹೋಗೋದು.
ಇಲ್ಲಿನ ನಿಜ ನಿಮಗೆ ನಿಮಗೆ ಏನು ಅನ್ನಿಸ್ತದೆ ಸರ್ ಈ ಒಂದು ರಸ್ತೆ ಬಗ್ಗೆ ಸಮಸ್ಯೆಗಳನ್ನ ಹೇಳಕ್ ಹೇಳ್ತಾ ಹೋದರೆ?
ರಸ್ತೆ ಬಗ್ಗೆ ಹೇಳೋದಾದರೆ ಸುಮಾರು ವೆಹಿಕಲ್ ಜಾಸ್ತಿ ಆಗಿ ಹೋಗಿದೆ ಈಗ. ರಸ್ತೆ ಕಿರಿದಾಗಿದೆ ಉಂಟು, ವೆಹಿಕಲ್ ಜಾಸ್ತಿ ಆಗಿ ಹೋಗಿದೆ. ಮತ್ತು ಆ ಥರ ಈ ಥರ ವ್ಯವಹಾರಗಳು ಸಿಕ್ಕಾಪಟ್ಟೆ ನಡೀತಾನೇ ಇದೆ.
ಮತ್ತು ಓವರ್ ಸ್ಪೀಡು.
ಓವರ್ ಸ್ಪೀಡು ಬರ್ತಾ ಇದ್ದಾರೆ. ಹಂಗಾಗಿ ಭಾರಿ ತೊಂದರೆ ಆಗ್ತಾ ಉಂಟು ನಮಗೆ ಈ ರಸ್ತೆಯಿಂದಾಗಿ.
ಹಾಂ,
ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆದ ಕಾರಣದಿಂದ ಹೇಳ್ತಾ ಇದ್ದೀನಿ. ಮತ್ತು ಕೇರಳದಿಂದ ವೆಹಿಕಲ್ ಸಿಕ್ಕಾಪಟ್ಟೆ ಬರ್ತಾ ಇದೆ. ಅದು ತಂದು ಕಚಡ ಗಿಚಡ ಹಾಕಿ ತಲೆಯಿಂದ ತಲೆವರೆಗೆ ಕಚಡನೇ ಇರೋದೀಗ. ಕಸ ಸಿಕ್ಕಾಪಟ್ಟೆ ಕಸ ಹಾಕ್ತಾ ಇದ್ದಾರೆ ತಂದು. ಅದನ್ನು ಸ್ವಲ್ಪ ಪರಿಶೀಲನೆ ಮಾಡಬೇಕು. ಮತ್ತು ಹೈ ಹಾಂ ಹೈವೇ ಪೆಟ್ರೋಲು ಸ್ವಲ್ಪ ಜಾಸ್ತಿ, ಪೊಲೀಸ್ ಭದ್ರತೆ ಸ್ವಲ್ಪ ಜಾಸ್ತಿ ಬೇಕು.
ಅದು ಅವರವರ ಮನೆ ಮುಂದೆನೇ ತಂದು ಹಾಕ್ಬಿಡೋದು.
ರಾತ್ರಿ ರಾಬರಿಗೆ ಬರೀ ಈಗವಾಗಿ ಹೀಗಾಗಿ ಒಂದು ರಾಬರಿ ಆಯಿತು. ಅದನ್ನು ನಮ್ಮ ಪೊಲೀಸರು ಅತಿ ಬೇಗದಲ್ಲಿ ಹಿಡ್ದಿದ್ದಾರೆ. ಅದರಿಂದ ಅದೊಂದು ಸಂತೋಷ. ಹಾಗೆ ಪೊಲೀಸ್ ಇದನ್ನು ಸ್ವಲ್ಪ ಇದು ಮಾಡಿ ನೋಡಬೇಕು. ಆಗ ನಮ್ಮ ರಸ್ತೆ ಬಗ್ಗೆ ಅದು ಇದೆಲ್ಲ ಸ್ವಲ್ಪ ಸರಿಯಾಗಿ ಬರ್ಬೋದು ಅಂತ ಅನ್ಸ್ಕೊಂಡಿದ್ದೀನಿ.
ಈಗ ಈ ರಾತ್ರಿ ಆಗಲಿ ಬೇರೆ ಹಗಲಾಗಲಿ ಈಗ ಇಲ್ಲಿಂದ ಮಾಕುಟ್ಟ ತನಕ ನೋಡಿದ್ರೆ ರಸ್ತೆ ಬದಿ ಬರೀ ಪ್ಲಾಸ್ಟಿಕ್ ಬಾಟ್ಲುಗಳು ಮತ್ತು ಮದ್ಯದ ಬಾಟ್ಲುಗಳೇ
ಹ್ಞೂ
ಮದ್ಯದ ಬಾಟ್ಲಿಗಳು ಕಾಣ್ತವೆ.
ಕಾಣಕ್ಕೆ ಸಿಗ್ತದೆ.
ಹೌದು,
ಈಗ ಇದ್ರ ಬಗ್ಗೆ ನಿಮ್ಮಲ್ಲಿ ಏನಾದರೂ ನೀವು ಪೊಲೀಸರಿಗೆ ಮಾಹಿತಿ ನೀಡುವಂಥದ್ದು?
ನಾವು ಪೊಲೀಸರಿಗೂ ಹೇಳಿದ್ದೀವಿ ಸಹ. ಮತ್ತು ನಾವು ಅಲ್ಲಲ್ಲಿ ಫಲಕನೂ ಹಾಕಿದ್ದೀವಿ.
ಅಲ್ಲಿ ಅಲ್ಲಿ ಮಂಚದ ಲೆಕ್ಕದಲ್ಲಿ
ಅಲ್ಲಲ್ಲಿ ಕಸ ಹಾಕಬೇಡಿ ಅಂತೇಳಿ ಬೋರ್ಡ್ ಎಲ್ಲ ಕಡೆ ಕಸದ ಬೋರ್ಡ್ ಹಾಕಿದ್ದೀವಿ. ಆದರೆ ಅದು ಏನು ಪ್ರಯೋಜನ? ಕಸದ ಬೋರ್ಡ್ ಬುಡಕ್ಕೆ ತಂದು ಹಾಕುತ್ತಿದ್ದಾರೆ, ಏನು ಪ್ರಯೋಜನನೇ ಕಾಣ್ತಾ ಇಲ್ಲ.
ನೋಡಿ ಇಲ್ಲಿ ಅಲ್ಲಿ ಅಲ್ಲಿ
ಗಾಡಿ ನಿಲ್ಸ್ಕೊಂಡು
ಕ ಗಾಡಿ
ಬೋರ್ಡ್ ಮಾಡಿದೀವಿ, ಅದ್ರ ಬುಡಕ್ಕೆ
ಗಾಡಿ ನಿಲ್ಸ್ಕೊಂಡು ಓಪನ್ ಬಾರ್ ಮಾಡ್ತಾರೆ.
ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲೇ ಹಾಕಿ ಅದು ರಾತ್ರಿ ಹೊತ್ತು ಹಾಕೋದ್ರಿಂದ ನಮಗೆ ಅದನ್ನ ಕಂಡುಹಿಡಿಯೋಕ್ಕೆ ಭಾರಿ ಕಷ್ಟ ಆಯ್ತಾ ಉಂಟು.
ನಾವು ನಾವಂತೂ ಹೇಳಿದ್ರೆ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ.
ಹೇಳಕ್ಕೆ ಹೋದ್ರೆ ಜಗಳಕ್ಕೆ ಬರ್ತಾರೆ.
ಆ ಬೋರ್ಡ್ ಮಾಡಿದ್ರೆ ಅದ್ರ ಬುಡಕ್ಕೆ ತಂದು ಹಾಕೊಂಡ್ಬಿಟ್ಟಿದ್ದಾರೆ.
ಈಗ ನೀವು ಈಗ ಈ ಒಂದು ವಿಚಾರ ಬಗ್ಗೆ ಈಗ ರಾತ್ರಿ ಒಂದು ಭದ್ರತೆನೇ ಇಲ್ಲ ಈ ದಾರಿಯಲ್ಲಿ.
ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಹೌದು
ಯಾಕೆಂದರೆ ಇಲ್ಲಿಗ ನಾವು ನೀವು ಊರವರಾಗಿ ನಿಮಗೆ ಹೊರಗೆ ಓಡಾಡದಂಥ ಒಂದು ಪರಿಸ್ಥಿತಿ ರಾತ್ರಿ ಹೊತ್ತಲ್ಲಿ.
ಹೌದು
ಕಷ್ಟ ಆಗ್ತಾ ಉಂಟು ಸರ್.
ಯಾರು ಏನು ಮಾಡಿ ಹೋಗ್ತಾರೆ ಅನ್ನೋವಂಥದ್ದು ಗೊತ್ತಾಗಲ್ಲ.
ಹೌದು ಹೌದು.
ಯಾಕೆಂದರೆ ರಾಷ್ಟ್ರೀಯ ಹೆದ್ದಾರಿ ಕೇರಳಕ್ಕೆ ಹೋಗ್ತಾರೆ, ಅದು ಬಿಡಿ ಬೇರೆ ವಿಚಾರ. ಆದರೂ ನೀವು ಒಂದು ಈಗ ಸಂಬಂಧಪಟ್ಟ ಇಲಾಖೆಗೆ ಒಂದು ಗ್ರಾಮ ಪಂಚಾಯತಿ ಸದಸ್ಯನಾಗಿ ತಾವು ಏನು ಹೇಳಕ್ಕೆ ಬಯಸ್ತೀರಾ?
ಹ್ಞೂ ನಾವು ಇಷ್ಟೇ, ಒಂದು ಬೀಟು ಪೊಲೀಸು ಜಾಸ್ತಿ ಇರಬೇಕು. ಒಂದು ಎರಡು ಮೂರು ಸಲ ಯಾರು ನಮ್ಮ ಹೈವೇ ರೋಡ್ ಆಗಿದ್ದರಿಂದ ಒಂದು ಎರಡು ಮೂರು ಸಲ ಯಾರು ಬೀಟು ಹೋಯ್ತಾ ಇರಬೇಕು ಅಂತ ನನ್ನ ಅನಿಸಿಕೆ. ಮತ್ತು ಹೈವೇ ಪೆಟ್ರೋಲ್ ಅವರು ಆಗಾಗ ಹೋಯ್ತಾನೆ ಇರಬೇಕು, ಹಾಗೆ ಹೇಳ್ಬೋದು ಅಂತ ನಾನು ಅನ್ಸ್ಕೊಂಡಿದ್ದೀನಿ.
ಕೊಡಗು ಕೇರಳ ಗಡಿ ಭಾಗದ ಪ್ರದೇಶ ಏನಿದೆ, ಆ ಪ್ರದೇಶದ ಅಭಿವೃದ್ಧಿಯ ಬಗ್ಗೆ ಸರ್ಕಾರಕ್ಕೆ ಕಿಂಚಿತ್ತೂ ಕೂಡ ಕಣ್ಣು ಕಾಣಿಸ್ತಿಲ್ವೇನೋ ಅನ್ನುವಂತಹ ಪ್ರಶ್ನೆಗಳು ಕಾಡೋದಕ್ಕೆ ಪ್ರಾರಂಭವಾಗಿ ದಶಕಗಳೇ ಕಳೆದು ಹೋಗಿವೆ. ಯಾಕೆ ಇಷ್ಟೆಲ್ಲ ಪೀಠಿಕೆಯನ್ನು ಹಾಕ್ತಾ ಇದ್ದೀವಿ ಅಂತ ಹೇಳಿದ್ರೆ, ಕೊಡಗಿನಿಂದ ಕೇರಳಕ್ಕೆ ಸಂಪರ್ಕಿಸುವಂತಹ ಮಾಕುಟ್ಟ ರಸ್ತೆ ಏನಿದೆ, ಈ ಮಾಕುಟ್ಟ ರಸ್ತೆ ಕೇರಳಿಗರಿಗೆ ಕಸದ ತೊಟ್ಟಿಯಾಗಿ ಪರಿಣಮಿಸಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿ ವನ್ಯಜೀವಿ ಪ್ರದೇಶವಿದೆ, ವನ್ಯಜೀವಿ ತಾಣವಿದೆ, ಇಲ್ಲಿ ಹಲವು ರೀತಿಯಾದಂಥ ಅಕ್ರಮ ಚಟುವಟಿಕೆಗಳು ನಡೆಯುತ್ತೆ ಅನ್ನುವಂಥ ವರದಿಗಳು ಆಗಾಗ ಬಂದಿದ್ದಾವೆ. ಕೆಲವೊಂದು ಕಡೆಗಳಲ್ಲಿ ಯಾವುದೋ ಒಂದು ಅನಾಥ ಶವ ಪತ್ತೆಯಾಗಿರುವಂಥ ಪ್ರಕರಣ ಇದೆ, ದರೋಡೆ ಪ್ರಕರಣ ಇರಬಹುದು, ಅಥವಾ ಇಲ್ಲಿ ಕಂಡ ಕಂಡಲ್ಲಿ ಮದ್ಯದ ಬಾಟಲಿಗಳು, ಅಂದರೆ ರಾತ್ರಿ ಹೊತ್ತು ಯಾರಾದರೂ ಗಾಡಿ ನಿಲ್ಲಿಸಿ ಎಷ್ಟೋ ಹೊತ್ತುಗಳ ಕಾಲ ಮದ್ಯವನ್ನು ಸೇವನೆ ಮಾಡುವಂಥದ್ದು, ಮದ್ಯ ಸೇವನೆ ಮಾಡಿದ ನಂತರ ಆ ಬಾಟಲಿಗಳನ್ನು, ಆ ಪ್ಲಾಸ್ಟಿಕ್ ಕಸಗಳನ್ನು ತೆಗೆದು ಈ ಒಂದು ಪರಿಸರದ ಭಾಗಕ್ಕೆ ಎಸೆಯುವಂಥದ್ದಾಗಿರ್ಬೋದು. ಇಂಥ ಪ್ರಕರಣಗಳು ಪ್ರತಿ ಬಾರಿಯೂ ದಿನದಿಂದ ದಿನಕ್ಕೆ
ಹಾಂ, ನೋಡಿ, ಈ ದಾರಿಯಲ್ಲಿ ಅಂತ ಹೇಳಬೇಕಾದ್ರೆ ಈಗ ಮೊನ್ನೆ ಮೊನ್ನೆ ಆಗಿ ಒಂದು ದೊಡ್ಡ ರಾಬ್ರಿ ಆಗಿ ಅದ್ರ ಬಗ್ಗೆ ಒಂದು ತನಿಖೆ ಆಗಿ ಅದು ಸಂಬಂಧಪಟ್ಟವರು ಇದಾದರು, ಏನು ಆರೋಪಿ ಅವ್ರನ್ನ ಇದು ಮಾಡಿದ್ರು.
ಅಪರಾಧಿಗಳು ಹಿಡಿದಿದ್ದಾರೆ, ಹೌದು ಹೌದು
ಈಗ ಇಂಥದ್ದೇ ಕೇಸುಗಳು ತುಂಬ ನಡೀತದೆ ಅನ್ನೋ ಒಂದು ಸುದ್ದಿಗಳು ಇದೆ ಮಧ್ಯ ಮಧ್ಯದಲ್ಲಿ. ಹೇಗೆ ಸರ್ ಇದು, ಏನು ಇದಕ್ಕೆ ಹೇಗೆ ಪರಿಹಾರ ಅಂತ?
ಸರ್. ಪೊಲೀಸ್ನವರು ಅದ್ರ ಬಗ್ಗೆ ಕಾಳಜಿ ವಹಿಸ್ತಾರೆ, ಆದರೆ ಏನಂದರೆ ಯಾವುದು ಕಾರ್ಯರೂಪಕ್ಕೆ ಬರೋದಿಲ್ಲ.
ಹಾಂ
ಯಾಕಂದರೆ ಹಿಡಿ ಒಬ್ಬರೊಬ್ಬ ಕಳ್ಳನ ಕಳ್ಳನ ಹಿಡಿದ್ರು ಅಂತ ಬರ್ತದೆ, ಆಮೇಲೆ ಅದು ಏನಾಯಿತು ಅಂತ ಎನ್ಕ್ವೈರಿ ಯಾರಿಗೂ ತಿಳಿಸೋದಿಲ್ಲ.
ಮೊನ್ನೆದೊಂದು ಮಾತ್ರ ಕಾರ್ಯರೂಪಕ್ಕೆ ಬಂತು.
ಹ್ಞೂ
ಅದು ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬೇಕಾದ್ರೆ ಅದು ಏನಾಯಿತು ಅಂತ ಗೊತ್ತಾಗಬೇಕಲ್ಲ, ಅಂಥದ್ದೇನು ಗೊತ್ತಾಗ್ತಾಯಿಲ್ಲ.
ಹ್ಞೂ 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 ಹ್ಞೂ
ಮತ್ತು ಸುಮ್ಮ ಸುಮ್ಮನೆ ಸುತ್ತಾಡ್ತಾರಲ್ಲದೆ ಪೊಲೀಸ್ ಬೀಟ್ಗಳು ತುಂಬ ಕಡಿಮೆ ಇಲ್ಲಿ, ನಮ್ಮ ಕಣ್ಣಿಗೆ ಬೀಳೋದೇ ಇಲ್ಲ.
ಹ್ಞೂ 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 ಹ್ಞೂ
ಮಾರ್ಗದ ಬದಿಯಲ್ಲಿ ನಾವು ಇರೋದ್ರಿಂದ ನಮಗೆ ಅದು ನಮ್ಮ ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ, ಬರ್ತಾರಂತೆ, ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ.
ಹ್ಞೂ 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 ಹ್ಞೂ
ಅದು ಸ್ವಲ್ಪ ಹೆಚ್ಚು ಮಾಡೋದು ಒಳ್ಳೆಯದು.
ಈಗ ನೋಡಿ, ಏನೇ ಆದರೂ ಇಲ್ಲಿ ನಡೆಯುವಂಥ ಬೇರೆ ಅಪರಾಧ ಕೃತ್ಯಗಳಿಗೆ ನಮ್ಮ ಒಂದು ತಾಲೂಕು ಮತ್ತು ನಮ್ಮ ಜಿಲ್ಲೆ ಹೆಸರು ಹಾಳಾಗ್ತಾ ಇದೆ ಅಲ್ವಾ?
ಹೌದು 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 ಹೌದು
ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ, ಇಲಾಖೆ ಅಧಿಕಾರಿಗಳ, ಪೊಲೀಸ್ ಆಗಲಿ, ಅವರಿಗೆ ಒಂದು ಏನು ಅವ್ರನ್ನ ಒಂದು ಹಿಡಿಬೇಕು, ಹಿಡಿದು ಅವರಿಗೊಂದು ಏನು ಅವ್ರನ್ನ ಒಂದು ಬಂಧಿಸೋದು, ಅದು ಮಾಡೋ ಕೆಲಸ ಮಾಡ್ತಾ ಇದ್ದಾರೆ.
ಪನಿಷ್ಮೆಂಟ್
ಅದು ನಿಜವಾಗಲೂ ಮೆಚ್ಚುವಂಥದ್ದು.
ಹೌದು,
ಆದರೂ ಮುಂದೆ ಎಷ್ಟರ ಮಟ್ಟಿಗೆ ಇನ್ನೂ ಒಂದು ಸೆಕ್ಯೂರಿಟಿ ಜಾಸ್ತಿ ಮಾಡಬೇಕು ಅಂತ ಹೇಳ್ತೀರಾ?
ಖಂಡಿತ ಜಾಸ್ತಿ ಮಾಡಲೇಬೇಕು ಸರ್, ಇಲ್ಲದಿದ್ದರೆ ಕಷ್ಟ ಉಂಟು.
ಹಾಂ
ಯಾಕಂದರೆ ಇಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ.
ಹಾಂ ಹಾಂ
ನಾವೆಲ್ಲ ಚಿಕ್ಕ ಮಕ್ಕಳಿರುವಾಗ ಇಲ್ಲಿ ಒಂದು ಕಿಲೋಮೀಟ್ರಿಗೆ ಒಂದು ಮನೆ ಇತ್ತು, ಇವಾಗ ಒಂದು ಕಿಲೋಮೀಟ್ರಿಗೆ ಐವತ್ತು ಮನೆ ಮೇಲೆ ಆಗಿದೆ.
ಹಾಂ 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 ಹಾಂ
ಜನಸಂಖ್ಯೆ ಹೆಚ್ಚಿಗೆ ಆಗಿದೆ. ಮತ್ತು ರೋಡ್ ಅಗಲ ಇಲ್ಲ. ಚಿಕ್ಕ ಮಕ್ಕಳಿಗೆ, ವಯಸ್ಸಾದವರಿಗೆ ರೋಡಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಕೇರಳದಿಂದ ಬರೋರು ಏನಾದರೆ ಬೈಕೊಂಡು ಹೋಗೋದು ಅವರಿಗೆ, ಇಂಥೆಲ್ಲ ಪರಿಸ್ಥಿತಿ ಎಲ್ಲ ಇದೆ.
ಹ್ಞೂ ಹ್ಞೂ
ಅದಕ್ಕೆಲ್ಲ ಕಾರಣ ಈ ರೋಡ್ ಅಗಲ ಆಗೋದು. ವೆಹಿಕಲ್ ಇಷ್ಟೊಂದು ಬರ್ತಾ ಇದೆ, ಮಾರ್ಗ ಅಗಲ ಆಗ್ತಾ ಆಗ್ತಾ ಆಗ್ತಿಲ್ಲ.
ಹಾಂ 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 ಹಾಂ
ನ್ಯಾಷನಲ್ ಹೈವೇ ಬೇರೆ.
ಅದೇ ದೊಡ್ಡ ಇದು.
ಆದರೂ ಕೊನೆಯದಾಗಿ ಏನು ನಿಮ್ಮ ಒಂದು ಏನು ಭಾವನೆ, ಹೇಗೆ ಆಗಬೇಕು ಅನ್ನೋಂಥದ್ದು ಏನು?
ಇಂಪ್ರೂವ್ಮೆಂಟ್ ಆದರೆ ಎಲ್ಲರಿಗೂ ಒಳ್ಳೆಯದೇ, ಆದರೆ ಮಾಡಬೇಕು, ಅದ್ರ ಬಗ್ಗೆ ವಿಸ್ತರಣೆ ಆಗಬೇಕು.
ಹಾಂ, ರಸ್ತೆ ವಿಸ್ತರಣೆ ಆಗಬೇಕು, ಮತ್ತು ರಾತ್ರಿ ಒಂದು ಈ ಪೊಲೀಸ್
ಹೌದು,
ಬೀಟ್ ಪೊಲೀಸು
ಬೀಟ್ಗಳು ಜಾಸ್ತಿ ಆಗಬೇಕು.
ಪೊಲೀಸ್ ಬಿಟ್ಟು
R T O check post ನಮಗೆ ಒಂದು ಪೆರ್ಮಾಡಿಗೆ ಒಂದು ಅವಶ್ಯ.
ಬೇಕೇ ಬೇಕು.
ಹೌದು ಹೌದು ಹೌದು
R T O check post ಸಮೇತ
ಹಾಂ
ಹೌದು ಹೌದು ಹೌದು.
ನಮ್ಮ ಈ ಪೆರ್ಮಾಡಿಗೆ ಒಂದು ಅವಶ್ಯ.
ಹಾಂ ಹೇಳಿ.
ನಾಲ್ಕು ವರ್ಷ ಮೊದಲು sir R T O check post ಇತ್ತು.
ಹಾಂ ಹಾಂ
ಅದನ್ನ ಸುಮ್ಮ ಸುಮ್ಮನೆ ಏನೋ ಗಲಾಟೆ ಆಯಿತು ಅಂತೇಳಿ ತೆಗೆದ್ಬಿಟ್ರು.
ಹಾಂ
ಅದು ಇಲ್ಲಿಗೆ ಹಾಕೋದು ಒಳ್ಳೇದು. ಯಾಕೆಂದರೆ ನಾವು ವೆಹಿಕಲ್ ಫೀಲ್ಡಲ್ಲಿ ಇರೋರು, ನಮಗೆ ಕೇರಳಕ್ಕೆ ಹೋಗುವಾಗ ಅಲ್ಲಿ ಆರ್ ಟಿ ಒ ಡಿಪಾರ್ಟ್ಮೆಂಟು ಯಾವ ಥರ ಉಪದ್ರ ಕೊಡ್ತಾರೆ ಅಂತ ನಮಗೆ ಗೊತ್ತಿದೆ.
ಹ್ಞೂ ಹಾಂ ಹಾಂ
ಮ ಅದಲ್ಲದೆ ಅಲ್ಲಿಂದ ಬರೋರು ಇಲ್ಲಿ ಏನು ಕಣ್ಣ ಮುಚ್ಚಾಲೆ ಆಟ ಆಡ್ತಾರೆ ಕೆಲವು, ಯಾರು ಅಂತ ಹೇಳೋದಿಲ್ಲ,
ಹಾಂ,
ರಾಜಾರೋಷವಾಗಿ ಬರ್ತಾರೆ.
ರಾಜಾರೋಷಕ್ಕೆ ಬರ್ತಾರೆ, ಪರವಾನಗಿ ಇರೋದಿಲ್ಲ, ಬರ್ತಾರೆ, ಇದ್ದಿದ್ದು ತುಂಬಿಸ್ಕೊಂಡು ಹೋಗ್ತಾರೆ. ಅದು ಯಾರಾದರೂ ಒಬ್ಳು ಪಬ್ಲಿಕರು, ನಾವು ಕೇರಳದಲ್ಲಿ ಹೋದಾಗ ನಮ್ಮನ್ನ ಈ ಥರ ಮಾಡ್ತಾರೆ, ಕೇರಳ ಗೌರ್ಮೆಂಟ್ ಇದ್ದರೆ ನಮ್ಮ ಜೊತೆ ಕಾನೂನು ಮಾತಾಡ್ತಾರೆ, ಜಗಳಕ್ಕೆ ಬರ್ತಾರೆ, ನಾವು ಅದಕ್ಕೆ ನಿಲ್ಲೋದಿಲ್ಲ.
ಹೌದು.
ಆದ್ದರಿಂದ ಒಂದು ಆರ್ ಟಿ ಒ ಚೆಕ್ ಪೋಸ್ಟ್ ಹಾಕೋದು ಭಾರಿ ಒಳ್ಳೆಯದು.
ಹೆಚ್ಚುತ್ತಲೇ ಹೋಗ್ತಾ ಇದೆ. ಹೀಗಾಗಿ ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಈ ಮಾಕುಟ್ಟ ರಸ್ತೆಯಲ್ಲಿ ರಸ್ತೆಯುದ್ದಕ್ಕೂ ಕೂಡ ಯಾವುದೆಲ್ಲ ಸಮಸ್ಯೆಗಳನ್ನು ಇಲ್ಲಿನ ಜನರು ಎದುರಿಸ್ತಾ ಇದ್ದಾರೆ, ಇಲ್ಲಿ ವಾಸಿಸ್ತಾ ಇರುವಂತಹ ಸಮಸ್ಯೆಗಳೇನು, ಇದಕ್ಕೆ ಪರಿಹಾರ ಯಾವಾಗ ಅನ್ನೋದರ ಕುರಿತಾಗಿ ನಮ್ಮ ನ್ಯೂಸ್ ತ್ರೀ ತಂಡ, ಅದರಲ್ಲೂ ಪ್ರಮುಖವಾಗಿ ನ್ಯೂಸ್ ತ್ರೀ ತಂಡದ ಸಂಪಾದಕರು ಮತ್ತು ಶಶಿ ಅಚ್ಚಪ್ಪನವರು ಒಂದು ವಿಶೇಷ ವರದಿಯನ್ನು ತಯಾರಿಸೋದಕ್ಕೆ ಅಂತ ಹೇಳಿ ಈ ಮಾಕುಟ್ಟ ರಸ್ತೆಯುದ್ದಕ್ಕೂ ಕೂಡ ಸಂಚಾರವನ್ನು ಕೈಗೊಂಡರು. ಹೀಗೆ ಸಂಚಾರವನ್ನು ಕೈಗೊಂಡಂಥ ಸಂದರ್ಭದಲ್ಲಿ ಇದೇ ರಸ್ತೆಯ ಇಕ್ಕೆಲಗಳೆಲ್ಲವೂ ಕೂಡ ಕಸದ ರಾಶಿಗಳು ತುಂಬಿ ಹೋಗಿವೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಇಡೀ ಜಿಲ್ಲೆಯನ್ನು ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆಯನ್ನಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಲವು ವರ್ಷಗಳಿಂದ ಇಲ್ಲಿನ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಗಳು ಪ್ರಯತ್ನವನ್ನು ಪಡ್ತಾ ಇದ್ದಾವೆ. ಆದರೆ ಇಲ್ಲಿ ಯಾವುದೇ ರೀತಿಯಾದಂಥ ಯಶಸ್ಸು ಸಿಕ್ಕಿಲ್ಲ. ಅದೇ ರೀತಿಯಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ಜನರ ಅಭಿಪ್ರಾಯವನ್ನು ಕೂಡ ನಮ್ಮ ಸಂಸ್ಥೆಯ ಮುಖ್ಯಸ್ಥರು ಪಡೆದುಕೊಂಡಿದ್ರು. ಆದರೆ ಇಲ್ಲಿ ಆಗಿದ್ದೇ ಬೇರೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಇಷ್ಟೊಂದು ದೊಡ್ಡ ನಿರೀಕ್ಷೆಯನ್ನು ಇಟ್ಟುಕೊಂಡಿರುವಂಥ ಜಿಲ್ಲಾಡಳಿತ ಇಲ್ಲಿ ಕೆಲಸವನ್ನು ಎಷ್ಟರ ಮಟ್ಟಿಗೆ ಮಾಡಿದೆ. ಹಲವು ಜಾಗೃತಿ ಕಾರ್ಯಕ್ರಮಗಳನ್ನು ಕೇವಲ ವಿರಾಜಪೇಟೆಯ ನಗರದಲ್ಲಿ ನಡೆಸುತ್ತೆ ಹೊರತು ಇಲ್ಲಿನ ಜನರಲ್ಲಿ ಮೂಡಿಸುವಂಥ ಕೆಲಸವನ್ನು ಇಂದಿಗೂ ಕೂಡ ಇಲ್ಲಿನ ತಾಲೂಕು ಆಡಳಿತ ಮಾಡಿಲ್ಲ. ಇಲ್ಲಿ ಕೇವಲ ತಾಲೂಕು ಆಡಳಿತದ ಲೋಪ ಮಾತ್ರ ಇದೆ ಅಂತ ಅನ್ಕೋಬೇಡಿ. ಯಾಕೆಂತ ಹೇಳಿದ್ರೆ ಇಲ್ಲಿನ ಅರಣ್ಯ ಇಲಾಖೆ ಅಥವಾ ಇಲ್ಲಿನ ವಲಯ ಮಟ್ಟದ ಅರಣ್ಯ ಇಲಾಖೆಯ ಅಧಿಕಾರಿಗಳೇನಿದ್ದಾರೆ ಅವರ ಗಾಢ ನಿರ್ಲಕ್ಷ್ಯಕ್ಕೂ ಕೂಡ ಕಾರಣ ಆಗಿದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ವನ್ಯಜೀವಿಗಳು ಕಂಡು ಬರ್ತವೆ. ರಾತ್ರಿ ಹೊತ್ತಿನಲ್ಲಿ ವನ್ಯಜೀವಿಗಳು ರಸ್ತೆಯನ್ನು ದಾಟುವಂಥದ್ದಿರ್ತವೆ. ಇಂಥ ಸಂದರ್ಭಗಳಲ್ಲಿ ರಸ್ತೆಯ ಇಕ್ಕಲಗಳಲ್ಲಿ ತುಂಬಿರುವಂಥ ಕೆಲವೊಂದು ಪ್ಲಾಸ್ಟಿಕ್ಗಳಲ್ಲಿ ಏನಾದರೂ ಆಹಾರದ ಪೊಟರೆಗಳು ಕಂಡು ಬಂದರೆ ಅಥವಾ ಪ್ಲಾಸ್ಟಿಕ್ ಪೊಟರೆಗಳಲ್ಲಿರುವಂಥ ಆಹಾರಗಳು ಕಂಡು ಬಂದರೆ ಅವುಗಳನ್ನು ಸೇವಿಸಿ ಪ್ರಾಣಿಗಳು ಸಾಯುವಂತಹ, ಅಂದರೆ ವನ್ಯಜೀವಿಗಳು ಸಾಯುವಂತಹ ಘಟನೆಗಳು ಕೂಡ ಆಗಾಗ ನಡೆಯುತ್ತೆ ಅನ್ನುವಂಥ ಮಾತುಗಳು ಇಲ್ಲಿನ ಕೆಲ ಸ್ಥಳೀಯರು ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅರಣ್ಯ ಇಲಾಖೆದ ಬಹುದೊಡ್ಡ ಬೇಜವಾಬ್ದಾರಿತನ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೀಗಾಗಿ ನಮ್ಮ ನ್ಯೂಸ್ ತ್ರೀ ತಂಡ ಇಲ್ಲಿನ ಜನರ ಬಳಿ ಮಾತನಾಡಿಸಿದಾಗ ಇಲ್ಲಿನ ಜನರು ಕೂಡ ಇದೇ ವಿಚಾರವನ್ನು ಹೇಳ್ತಾ ಇದ್ದಾರೆ. ಸರ್, ಇಲ್ಲಿ ಕಳೆದ ಎರಡು ಮೂರು ದಶಕಗಳಿಂದಲೂ ಕೂಡ ಇದೇ ರೀತಿಯ ಹಲವು ಸಮಸ್ಯೆಗಳಿದ್ದಾವೆ. ಇಲ್ಲೊಂದು ರೀತಿಯ ಅಭದ್ರತೆ ನಮಗೆ ಕಾಡ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ರಾ ಅಂತಾರಾಜ್ಯ ದಾರಿಯಾಗಿರೋದ್ರಿಂದಾಗಿ ಇಲ್ಲಿನ ಪ್ರವಾಸಿಗರು ಕೂಡ ಕೂಡ ಸಂಕಷ್ಟಗಳನ್ನು ಎದುರಿಸಬೇಕಾಗತ್ತೆ. ಕೆಲವೊಮ್ಮೆ ಕುಡಿದುಕೊಂಡು ಬಂದು ಪ್ರವಾಸಿಗರು ಇಲ್ಲೇ ಕಸಗಳನ್ನು ಎಸೆಯುವಂಥದ್ದು ಅಥವಾ ಜೋರಾದಂಥ ಶಬ್ದವನ್ನು ಹಾಕಿ ಗಾಡಿಯನ್ನು ಇಲ್ಲೇ ಪಕ್ಕದಲ್ಲಿ ನಿಲ್ಲಿಸಿ ಕುಣಿಯುವಂಥದ್ದು, ಜೊತೆಗೆ ಅಕ್ರಮ ಚಟುವಟಿಕೆಗಳ ತಾಣವಾಗ್ತಾ ಇರುವಂಥದ್ದು ಇತ್ತೀಚಿನ ದಿನಗಳಲ್ಲಿ.
ಹ್ಞೂ
ಅದರಲ್ಲೂ ಕೂಡ ಹೆಚ್ಚಿನದಾಗಿ ದರೋಡೆ ಪ್ರಕರಣಗಳು ಕೇಳಿ ಬರ್ತಾ ಇರೋದು ಕೂಡ ಅತಿ ದೊಡ್ಡ ಆಘಾತಕಾರಿ ಮತ್ತು ಭಯವನ್ನು ಉಂಟು ಮಾಡ್ತಾ ಇದೆ. ಹಾಗಾಗಿ ಇಲ್ಲಿ ಸೂಕ್ತ ರೀತಿಯ ಭದ್ರತೆ ವ್ಯವಸ್ಥೆಯನ್ನು, ಅಂದರೆ ತುಂಬ ದೊಡ್ಡ ಮಟ್ಟದ ಭದ್ರತೆಯನ್ನು ನಮಗೆ ಬೇಕಾಗಿಲ್ಲ, ಕನಿಷ್ಠ ಪಕ್ಷ ಸಿ ಸಿ ಕ್ಯಾಮೆರಾಗಳನ್ನು ಅಳವಡಿಸುವಂತಹ ಕೆಲಸವನ್ನಾದರೂ ಕೂಡ ನಮ್ಮ ಅಂದರೆ ತಾಲೂಕು ಆಡಳಿತ ಮಾಡಬೇಕು ಅನ್ನುವಂಥ ಹೇಳಿಕೆಯನ್ನು ಇಲ್ಲಿನ ಸ್ಥಳೀಯರು ನೀಡ್ತಾ ಇದ್ದಾರೆ.
ಹಾಂ
ಇಲ್ಲಿನ ಜನರ ಹೇಳಿಕೆಯನ್ನು ಜೊತೆಗೆ ಇಲ್ಲಿನ ರಸ್ತೆ ಇಕ್ಕೆಲಗಳಲ್ಲಿ ತುಂಬಿದ ಕಸಗಳು, ಅಭದ್ರತೆಗಳು ಇವುಗಳೆಲ್ಲ.
ಹಾಂ, ನಮಸ್ತೆ.
ಸರ್, ಇದು ಮಾಕುಟ್ಟ ಚೆಕ್ ಪೋಸ್ಟ್.
ಹೌದು.
ಈ ಚೆಕ್ ಪೋಸ್ಟಿಗೆ ಇವತ್ತು ನಾನು ಏನಕ್ಕೆ ನಿಮ್ಮ ಒಂದು ಈ ಭೇಟಿ ಮಾಡೋಕ್ಕೆ ಬಂದಿದ್ದು ಅಂದರೆ, ಸರ್, ನಮ್ಮ ವಿರಾಜಪೇಟೆ ಈ ಮೈಸೂರು ರೋಡ್ ಇದು ಈಗ ಬಂದು ನಮ್ಮ ಕೊಡಗಿನ ಈ ಒಂದು ಗಡಿ ಪ್ರದೇಶವಾಗಿರೋದ್ರಿಂದ ಇಲ್ಲಿ ರಸ್ತೆ ಉದ್ದಕ್ಕೂ ಪ್ಲಾಸ್ಟಿಕ್ ಒಂದು ಕಸ, ವೇಸ್ಟ್ ಕಸಗಳು ಕಾಣ್ತಾ ಇದೆ.
ಹ್ಞೂ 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 ಹ್ಞೂ
ಮತ್ತು ನೋಡಿದ್ರೆ ಇಲ್ಲಿ ಬೇರೆ ಬೇರೆ ರೀತಿಯ ಒಂದು ಎಲ್ಲ ಥರದ್ದು ಒಂದು ವೇಸ್ಟ್ ತಗೊಬಂದು ಇಲ್ಲಿ ಬಿಸಾಕುವಂಥದ್ದು, ಹೊರ ರಾಜ್ಯದಿಂದ ಬರುವಂಥವ್ರು.
ಹ್ಞೂ
ತಾವು ತಮ್ಮ ಇಲಾಖೆಯಿಂದ ಏನೊಂದು ಈ ಈ ಒಂದು ಇದನ್ನ ಒಂದು ಜ ಒಂದು ಕ ಒಂದು ಏನೊಂದು ಕಂಟ್ರೋಲಿಗೆ ತರೋಕ್ಕೆ ಯಾವ ರೀತಿಯ ಒಂದು ಇದು ತಗೊಂಡಿದ್ದೀರಾ ಅಂತ ಹೇಳ್ಕೊಂಡು.
ನಾವು ಇದು ವೇಸ್ಟು ಇದು ಆಲ್ಮೋಸ್ಟು ನಿರಂತರವಾಗಿ ನಡೀತಾ ಇರತಕ್ಕಂಥದ್ದು ಇದು.
ಒಂದು ಆಫ್ ಕೊಡಪ್ಪ
ಬಟ್ ನಾವೇನು ಮಾಡಿದ್ದೀವಪ್ಪ ಅಂತಂದರೆ, ನಾವು ಫಸ್ಟಿಗೆ ಒಂದು ಲಾಸ್ಟ್ ಟೈಮ್ ಒಂದು ಏಷ್ಯಾನೆಟ್ ಕೂರ್ಗು ಚಾನಲಲ್ಲಿ ಒಂದು ಒಬ್ಬರು ರಿಪೋರ್ಟ್ರು ಬಂದು ವರದಿ ಮಾಡಿದರು.
ಈ ಕಡೆ ಈ ಕಡೆ ಹಾಂ
ನಾವು ಅದಾದಮೇಲೆ ಏನು ಮಾಡಿದ್ವಿ ಅಂತಂದರೆ, ಎವ್ರಿ ಯಾವುದು ಪಿಕಪ್ ವೆಹಿಕಲ್ಗಳಲ್ಲಿ ಈ ಕಡೆಯಿಂದ ವೆಜಿಟೇಬಲ್ಸ್ ತೊಗೊಂಡೋಗಿರೋರು ಏನು ಬರ್ತಿರ್ತಾರೆ, ಅವ್ರ ಗಾಡಿಗಳಲ್ಲಿ ಅವರು ಸ್ವಲ್ಪ ಚೀಲ ಗೀಲ ತೊಗೊಂಡು ಹಳೆ ವೇಸ್ಟನ್ನ ತೊಗೊಂಡ್ಬರ್ತಿದ್ರು. ನಾವು ಆ ಟೈಮಲ್ಲಿ ಏನು ಮಾಡ್ದೋ, ರೆಗ್ಯುಲರ್ ಚೆಕಪ್ ಮಾಡಿದ್ವಿ. ಇಲ್ಲಿ ಟ್ವೆಂಟಿ ಫೋರ್ ಅವರ್ಸು ಸ್ಟಾಫ್ ಇಟ್ಕೊಂಡು ಚೆಕ್ ಮಾಡಿದಾಗ ಅವರು ಬೆಳಗಿನ ಜಾವಗಳು ಯಾವ ಗಾಡಿಗಳು ಬರ್ತಿದ್ವು ಆ ಗಾಡಿಗಳಲ್ಲಿ ಪಾಸ್ ಆಗ್ತಿತ್ತು.
ಈ ಕಡೆ ಈ ಕಡೆ ನೋಡಿ. ಹಾಂ ಹಾಂ
ಆವಾಗ ನಾವೇನು ಮಾಡಿದ್ವಿ ಅಂತಂದರೆ, ಅವ್ರನ್ನ ನಿಲ್ಲಿಸಿ ತಡೆದು ಅವ್ರಿಗೆ ಜಸ್ಟ್ ವಾರ್ನ್ ಮಾಡಿದ್ವಿ ಫಸ್ಟ್. ಒಂದು one one week of period of ಟೈಮಲ್ಲಿ ತುಂಬ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿ ಅದನ್ನು ವಾಪಸ್ ಕಳಿಸಿದ್ದೀವಿ. ಅದಾದ ಮೋರ್ ಓವರ್ ಪೀರಿಯಡ್ಡು ನಮ್ಮ ಈ ಬಿಟೋಳಿ ಗ್ರಾಮ ಪಂಚಾಯತ್ ಅವರ ಜೊತೆ ಸೇರಿ ನಾವು ಅವ್ರ ಕಡೆಯಿಂದ ನಾವು ಇವ್ರಿಗೆ ಫೈನ್ ಹಾಕ್ಸೋಕೆ ಸ್ಟಾರ್ಟ್ ಮಾಡಿದ್ವಿ. ಆ ಟೈಮಿಂದ ಇದು ಯಾವ ಚೀಲದಲ್ಲಿ ಪೊಟ್ಟಣ ತೊಗೊಂಬರೋದು ಅದೆಲ್ಲ ಫುಲ್ಲು ಆಲ್ಮೋಸ್ಟ್ ನಿಲ್ಲಾಗಿದೆ. ಈಗ ಬೀಳ್ತಿರೋ ವೇಸ್ಟ್ಗಳೇನಪ್ಪ ಅಂತಂದರೆ, ನಮ್ಮ ಟೂರಿಸ್ಟ್ಗಳು ಬಸ್ಸಲ್ಲಿ ಹೋಗೋ ಮಕ್ಳುಗಳಿರ್ಬೋದು ಅಥವಾ ಪ್ಯಾಂಪರ್ಸು ಅದು ಸಣ್ಣ ಚಿಕ್ಕ ಪುಟ್ಟದ್ದು ಬೀಳ್ತಾ ಇದೆ. ಬಟ್ ನಾವು ಅದನ್ನು ತುಂಬ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀವಿ. ಅದು ಇದು ಭಿತ್ತಿಪತ್ರ ಕೊಡೋದು ಇಂದ ಹಿಡಿದು ಫೈನ್ ಹಾಕ್ತೀವಿ ಅಂತ ವಾರ್ನ್ ಮಾಡಿ ಮತ್ತು ನಾವು ಆ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀವಿ. ಆದರೂ ಎಲ್ಲ ಒಂದು ಚಿಕ್ಕ ಪುಟ್ಟದ್ದು ಬೀಳ್ತಾ ಇದೆ ಈಗಲೂ ನಿರಂತರವಾಗಿ.
ಸರ್, ಈಗ ನೀವು ಹೇಳಿದ್ರಿ ಭಿತ್ತಿಪತ್ರಗಳು ಕೊಟ್ಟಿದ್ದು ಮಾಡಿದ್ದು ಅಂತ, ಅದು ಸರಿ.
ಹಾಂ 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 ಹ್ಞೂ
ಈಗ ನೀವೊಂದು ಜಾಗೃತಿ ಮೂಡಿಸೋಕ್ಕೆ ನಿಮ್ಮ ಒಂದು ಇಲಾಖೆ ಮುಖಾಂತರ ಪ್ರಯತ್ನ ಆಗಿದೆ.
ಹ್ಞೂ
ಆ ಪ್ರಯತ್ನ ಎಷ್ಟರ ಮಟ್ಟಿಗೆ ನಿಮಗೆ ಫಲಪ್ರದ ಕೊಟ್ಟಿದೆ ಅಂತ ಹೇಳ್ಕೊಂಡು?
ಹೆಚ್ಚು ಕಡಿಮೆ ಒಂದು ಪ್ರತಿಶತ ಎಂಬತ್ತು ಭಾಗ ಕೊಟ್ಟಿದೆ.
ಯಾಕೆಂದರೆ ನಾವು ಇವಾಗ ದಾರಿಯಲ್ಲಿ ಈಗ ನೋಡುವಾಗ ವೇಸ್ಟ್ ನಮ್ಮ ಕಣ್ಣಿಗೆ ಕಾಣೋದೇ ಹಾಗೆ, ಮತ್ತೆ ಕೆ ತಗೊಂಡು ಬಂದು ಕೆಳಗೆ ಬಿಸಾಡಿ ಹೋಗುವಂಥದ್ದು ಅಂಥದ್ದೆಲ್ಲ ಇರುತ್ತೆ.
ಹಾಂ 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 ಹೌದು.
ಆದರೂ ಒಂದು ಮ ಒಂದು ಹಿತ ಒಂದು ಒಂದು ಹಿತದೃಷ್ಟಿಯಿಂದ ನೋಡಬೇಕಾದ್ರೆ ತಮ್ಮಿಂದ ಇನ್ನೂ ಎಷ್ಟು ಪ್ರಯತ್ನ ಆಗಬೇಕಾಗಿದೆ, ಆಗ್ತಾ ಇದೆ ಅನ್ನುವಂಥದ್ದು.
ಹ್ಞೂ ಇಲ್ಲ, ನಾವು ನಿರಂತರವಾಗಿ ಪ್ರಯತ್ನ ಮಾಡ್ತಾನೇ ಇದ್ದೀವಿ. ನಿರಂತರವಾಗಿ ನಾವು ಪ್ರತಿ ವಾರ ಪ್ರತಿ ವಾರದಲ್ಲಿ ಎರಡು ದಿನ ನಾವು ರಸ್ತೆ ಏನು ಸೈಡಲ್ಲಿ ಏನಿದೆ, ಇಲ್ಲಿಂದ ನಾವು ಮ್ಯಾಮನ್ಕೊಲ್ಲಿ ಪೆರಂಬಾಡಿವರೆಗೂ ನಾವು ಸ್ವಚ್ಛತಾ ಕಾರ್ಯಕ್ರಮಗಳು ತಗೊತಾ ಇದ್ದೀವಿ ಪ್ರತಿ ವಾರ, ಪ್ರತಿ ವಾರದಲ್ಲಿ ಎರಡು ದಿನ. ಆದರೂ ಚಿಕ್ಕ ಪುಟ್ಟದ ವೇಸ್ಟ್ ಬೀಳ್ತಾ ಇದೆ. ನಾವು ಜನರಲ್ಲಿ ಇನ್ನೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಎಸಿಬೇಡಿ ಅಂತ. ಇದು ಏನು ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಎಸಿಬೇಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಆದರೂ ಒಂದು ತಕ್ಕ ಮಟ್ಟಿಗೆ ಕಡಿಮೆ ಆಗಿದೆ.
ಎಲ್ಲವನ್ನ ಕೂಡ ಕಂಡಂತ ನಮಗೆ ಒಂದು ಅನಿಸಿದ್ದು ನಿಜ. ಏನು ಅಂತ ಹೇಳಿದ್ರೆ, ಸರಿಯಾಗಿ ನಮ್ಮ ಆಡಳಿತ ವರ್ಗ ಮತ್ತು ಅಧಿಕಾರಿಗಳು ಕಣ್ಣು ಬಿಟ್ಟು ಸ್ವಲ್ಪ ಜಾಣ ನಡೆಯನ್ನ ವಹಿಸೋದನ್ನ, ಅಂದರೆ ತಪ್ಪು ಮಾಡಿದಾಗ ತಪ್ಪಿಸಿಕೊಂಡು ಜಾಣ ನಡೆಯಿಂದ ತಪ್ಪಿಸ್ಕೊಳ್ತಾರಲ್ಲ, ಆ ನಡೆಯನ್ನ ಬಿಟ್ಟು ಪ್ರಾಮಾಣಿಕವಾಗಿ ಪ್ರಾಮಾಣಿಕ ದೃಷ್ಟಿಕೋನದಿಂದ ಇಲ್ಲಿ ಕೆಲಸವನ್ನ ಮಾಡಿದ್ರೆ ನಿಜಕ್ಕೂ ಕೂಡ ಕೊಡಗಿನಲ್ಲಿ ಒಂದಷ್ಟು ಒಳ್ಳೆ ರೀತಿಯ ಅಭಿವೃದ್ಧಿ ಕಾರ್ಯಗಳು ಆಗೋದಕ್ಕೆ ಸಾಧ್ಯ ಆಗುತ್ತೆ. ಪ್ರವಾಸಿಗರು ಹೆಚ್ಚು ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಕೊಡಗಿನ ಬಹುಮುಖ್ಯವಾಗಿ ಕೊಡಗಿನ ಪರಿಸರವನ್ನು ಸುರಕ್ಷತೆಯಿಂದ ಮತ್ತು ಸ್ವಚ್ಛಂದವಾಗಿ ಸ್ವಚ್ಛವಾಗಿ ಇಟ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ಮುಂದಿನ ಮತ್ತೊಂದು ವಿಶೇಷ ವರದಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೆ ನಿರೀಕ್ಷಿಸಿ ನ್ಯೂಸ್ ತ್ರೀ.
ಒಂದು ಒಂದು ಅಧಿಕಾರಿಯಾಗಿ ಈ ಥರ ಒಂದು ಆಗೋದಕ್ಕೆ ನಿಮ್ಮಿಂದ ಏನೊಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ, ನಾವು ಇಲ್ಲಿ ನಾವು ಇಲ್ಲಿ ಓಡಾಡ್ತಕ್ಕಂಥ ಜನಗಳಲ್ಲಿ ಕೇಳೋದು ರಿಕ್ವೆಸ್ಟೇ. ಇನ್ನು ನಾವು ಆರ್ಡರ್ ಅಂತೂ ಮಾಡೋಕ್ಕಾಗಲ್ಲ, ರಿಕ್ವೆಸ್ಟ್ ಮಾಡ್ತಿದ್ದೀವಿ. ಇನ್ನು ಇನ್ನು ಪ್ರತಿ ಸರಿ ನೀವು ಮೇಲೆ ಕೆಳಗೆ ಓಡಾಡ್ಬೇಕಾದ್ರೆ ಎಲ್ಲಿ ಡಸ್ಟ್ಬಿನ್ ಸಿಗ್ತದೆ ಅಲ್ಲಿ ಹಾಕಿ. ಈಗ ತಕ್ಷಣಕ್ಕೆ ಕಸ ಜನ್ರೇಟ್ ಆಯಿತು ಅಂತ ಅಲ್ಲೇ ಕಾಡಲ್ಲಿ ಎಸಿಬೇಡಿ ಅಂತ ನಾವು ಜನರಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀವಿ ಅಷ್ಟೇ.
ಸರ್, ಮುಖ್ಯವಾಗಿ ಇನ್ನೊಂದು ಏನು ನಾಮಫಲಕಗಳಿದೆ ರಸ್ತೆ ಬದಿಯಲ್ಲಿ, ಎಲ್ಲ ನಾಮಫಲಕಗಳು ಸರಿಯಾಗಿ ಜನರಿಗೆ ಕಾಣದ ರೀತಿಯಲ್ಲಿದೆ.
ಹಾಂ ಹಾಂ
ಅದನ್ನು ಸರಿಪಡಿಸೋ ಒಂದು ಕೆಲಸವನ್ನು ಏನಾದರೂ ಮಾಡೋ ಪ್ರಯತ್ನದಲ್ಲಿದ್ದೀರಾ?
ಅದೇ ಅದೇ ಈಗ ಅದು ನಾವು ಏನು ನಾವು ಹೈಯರ್ ಆಫೀಸರ್ಸ್ಗೆ ರಿಕ್ವೆಸ್ಟ್ ಕೊಟ್ಟಿದ್ದೀವಿ.
ಹಾಂ.
ಅದು ದೊಡ್ಡ ದೊಡ್ಡ ಫಲಕಗಳಿಗೆ ಇನ್ನೇನು ಬರೋದ್ರಲ್ಲಿದೆ.
ಹ್ಞೂ.
ಹ್ಞೂ
ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಕೊನೆಯದಾಗಿ ಇನ್ನೇನಿಲ್ಲ, ಜನಗಳು ಜಾಗೃತರಾಗಿರಬೇಕು. ಇದು ವೈಲ್ಡ್ ಲೈಫ್ ಏರಿಯಾ ಆಗಿರೋದ್ರಿಂದ ನಾವು ಎಸೆತಕ್ಕಂಥ ಪ್ಲಾಸ್ಟಿಕ್ಕು ಪ್ರಾಣಿಗಳಿಗೆ ಆಹಾರ ಆಗೋ ಆಗುತ್ತೆ ಅನ್ನೋದೊಂದು ಮನಸ್ಸಲ್ಲಿ ಇಟ್ಕೊಂಡು ಅವರು ಕಸವನ್ನು ಬೆಸಾಡ ಬಿಸಾಡದೇ ಇದ್ದರೆ ಸಾಕು ನಮಗೆ.
ಎಲ್ಲಿ ಸೂಚಿಸಿದಂಥ ಸ್ಥಳದಲ್ಲಿ ಬಿಸಾಡಿದರೆ ಅದನ್ನು ಅಲ್ಲಿ ಬಂದು ಹಾಕಿದರೆ ಓಕೆ.
ಇಲ್ಲಿ ಸೂಚಿ ಇಲ್ಲಿ ಸೂಚಿಸ್ತಕ್ಕಂಥ ಸ್ಥಳಗಳು ಇಲ್ಲಿ ಯಾವುದೂ ಇಲ್ಲ. ಅಂದರೆ ಇಲ್ಲಿ ಎಲ್ಲಿ ಹೋಟೆಲ್ ಸೈಡಲ್ಲಿ ನಿಲ್ಲಿಸ್ತಾರೋ ಅಲ್ಲೇನಾರು ಹಾಕಿದ್ರೆ ಅಲ್ಲಿ ಡಿಸ್ಪೋಸ್ ಆಗ್ತದೆ. ಮತ್ತು ಇನ್ನು ಚೆಕ್ ಪೋಸ್ಟು ಫಾರೆಸ್ಟ್ ದಾಟಿದ ಮೇಲೆ ಚೆಕ್ ಪೋಸ್ಟ್ ದಾಟಿದ ಮೇಲೆ ಗ್ರಾಮ ಠಾಣ ಸಿಕ್ಕಿದಾಗ ಅಲ್ಲಿ ಡಸ್ಟ್ಬಿನ್ಗಳಲ್ಲಿ ಇರ್ತವಲ್ಲ, ಅಲ್ಲಿ ಹಾಕಿದ್ರೆ ನಮಗೂ ತುಂಬ ಅನುಕೂಲ.
Okay, thank you sir.
Thank you.
ಬರ್ತಾರೆ, ಬನ್ನಿ ಸರ್. ಮಾಕುಟ್ಟ ಗಡಿ ಭಾಗದ ಇದರಲ್ಲಿ ಈ ಇದರಲ್ಲಿ ಸುಮಾರು ಇಲ್ಲೀಗಲ್ ಆಕ್ಟಿವಿಟಿ ಎಲ್ಲ ನಡೀತಾ ಇದೆ. ರಿವರ್ಸ್ ಆಗ್ತದೆ. ತಾವೀಗ ಓರಲಾಗಿ ಮಾತಾಡ್ಬೇಕು, ಇದನ್ನು ಇದು ಮಾಡೋಕೆ. ನಮಸ್ಕಾರ ಸರ್.
ಈಗ ನೋಡಿ, ಮಾಕುಟ್ಟ ಚೆಕ್ ಪೋಸ್ಟ್, ನಾವು ಈಗ ಮಾಕುಟ್ಟ ಚೆಕ್ ಪೋಸ್ಟ್ ಹತ್ರ ನಾನು ಇದ್ದೀನಿ, ನೀವು ಇಲ್ಲಿ ಸಿಕ್ಕಿದ್ದೀರಾ. ಈಗ ವಿಚಾರ ಏನಂದರೆ, ಈ ಕೊಡಗಿನ ಈ ಗಡಿ ಭಾಗಕ್ಕೆ ಹೊಂದಿಕೊಂಡಂತಿರುವ ಈ ರೋಡು ಯಾವುದು, ಈ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಇದೆ ಅಲ್ವಾ, ಇದು ಈಗ ನಮ್ಮ ಕೇರಳಕ್ಕೆ ಒಂದು ಸಂಪರ್ಕ ಕಲ್ಪಿಸುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಈ ರಸ್ತೆಯಲ್ಲಿ ಬೇರೆ ಬೇರೆ ರೀತಿಯ ಒಂದು ಚಟುವಟಿಕೆಗಳು ನಡೀತಾ ಇದೆ. ಈ ಚಟುವಟಿಕೆಗಳು ನಡೀತಿರೋ ಸಂದರ್ಭ ವನ್ಯ ಮೃಗಗಳದ್ದಿರ್ಬೋದು, ಬೇರೆ ಅಕ್ರಮ ಏನಾದರೂ ಮರಳು ಸಾಗಾಣಿಕೆನೋ ಇಲ್ಲ ಇಟ್ಟಿಗೆನೋ ಬೇರೆ ಏನೇ ಇದ್ದರೂ ಇದೊಂದು ಮುಖ್ಯವಾಗಿ ನಮ್ಮ ಕೊಡಗಿನಲ್ಲಿ ಒಂದು ಕೆಟ್ಟ ಹೆಸರು ತರಲಿಕ್ಕೆ ಇದೇ ಒಂದು ರೋಡ್ ಅಂತ ಹೇಳ್ಬೋದು. ಯಾಕೆಂದರೆ ನಿಮಗೆ ಗೊತ್ತಿದೆ ಇತ್ತೀಚಿನ ದಿನಗಳಲ್ಲಿ ನಡೆದಂಥ ಇಲ್ಲಿದ ಬೇರೆ ಬೇರೆ ವಿಚಾರಗಳು. ಹಾಗಾಗಿ ಈ ರೋಡಿನ ಒಂದು ವಿಚಾರದಲ್ಲಿ ಮತ್ತು ಇದರ ಒಂದು ಸೂಕ್ತ ಭದ್ರತೆ ಮತ್ತು ಇಲ್ಲಿಗಿರುವಂಥ ಒಂದು ತಪಾಸಣೆ ಮಾಡುವಂಥದ್ದು ವಿಚಾರದಲ್ಲಿ ತಮ್ಮಿ ತಾವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ನನ್ನ ಹೆಸರು ಕೆ ಪಳನಿ ಪ್ರಕಾಶ್ ಅಂತ. ನಾನು ಎಸ್ ಸಿ ಎಸ್ ಟಿ ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯ. ಸರ್, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇದು ಕೇರಳ ಮತ್ತು ಕೊಡಗು ಗಡಿ ಹೆದ್ದಾರಿ ಆಗೋದ್ರಿಂದ ಇದು ರಾತ್ರಿ ವೇಳೆ ಮತ್ತು ಹಗಲು ವೇಳೆಯಲ್ಲಿ ಕೂಡ ಸಾವಿರಾರು ವಾಹನಗಳು ಓಡಾಡ್ತಾ ಇರ್ತವೆ. ಈ ರಾತ್ರಿ ವೇಳೆಯಲ್ಲಿ ಇಲ್ಲೀಗಲ್ ಆ್ಯಕ್ಟಿವಿಟಿ ಹೆಚ್ಚಿದೆ ಸರ್. ಯಾಕೆಂತ ಉದಾಹರಣೆ ಏನು ಅಂತ ಹೇಳಿದ್ರೆ, ಈಗಾಗಲೇ ಒಂದು ನಾಲ್ಕು ತಿಂಗಳ ಹಿಂದೆ ಒಂದು ಸೂಟ್ ಕೇಸ್ನಲ್ಲಿ ಒಂದು ಮಹಿಳೆಯ ಬಾಡಿಯನ್ನು ಹಾಕಿ ತಂದು ಹಾಕಿದ್ವಿ. ಅದು ಕೊಳೆತ ಸ್ಥಿತಿಯಲ್ಲಿ ಪತ್ತೆ ಆಯಿತು. ಅದರ ವಿಚಾರ ಕೂಡ ನಡೀತಾ ಇದೆ. ಅದರ ಆರೋಪಿಗಳು ಯಾರು ಎಂಬುದು ಇನ್ನೂ ಕೂಡ ಗೊತ್ತಾಗಲಿಲ್ಲ. ಸೊ ಈ ಥರದ ಒಂದು ಚಟುವಟಿಕೆಗಳು ನಡೀತಾ ಇದೆ. ಮತ್ತು ಮರಗಳು ಜಾಸ್ತಿ ಇದರಲ್ಲಿ ಕಳ್ಳ ಸಾಗಣೆ ಆಗ್ತಾ ಇದೆ. ಮತ್ತು ಅದೇ ರೀತಿ ಹಸಗಳು, ಇವತ್ತು ಏನು ನಮ್ಮ ಹಸಗಳು ಗೋ ಇದು ಇದಿದೆಯೋ ಅದು ಕೂಡ ಈ ರಸ್ತೆಯಲ್ಲಿ ನಿರಂತರವಾಗಿ ರಾತ್ರಿ ಪಾಳಿಯಲ್ಲಿ ಹೋಗ್ತಾ ಇರುವಂಥದ್ದು ಕಾಣ್ತದೆ. ಆದರೆ ಇಲ್ಲಿ ಫಾರೆಸ್ಟ್ ಇಲಾಖೆಯವರು ಎಷ್ಟು ಒಂದು ಎಫರ್ಟಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದನ್ನು ನಾವು ಊಹಿಸ್ಕೊಳ್ಳೋಕ್ಕಾಗಲ್ಲ. ಅಷ್ಟು ಒಂದು ಎಫರ್ಟ್ ಕೊಟ್ಟು ಅವರು ಕೆಲಸ ಮಾಡ್ತಿದ್ದಾರೆ. ಆದರೂ ಕೂಡ ಅದು ಸಾಲೋದಿಲ್ಲ. ಅದ್ರ ಜೊತೆಗೆ ಇವತ್ತು ಕೆಲಸ ಮಾಡಬೇಕಾದಂಥ ಪೊಲೀಸ್ ಇಲಾಖೆ ಇಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಕೆಲ ಕಾರ್ಯನಿರ್ವಹಿಸ್ತಿದೆ. ಇಲ್ಲಿ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳ ಕೊರತೆ ಕೂಡ ಎದ್ದು ಕಾಣ್ತಿದೆ. ಅದರಿಂದ ಪೊಲೀಸ್ ಸಿಬ್ಬಂದಿಗಳ ಸಂಖ್ಯೆಯಲ್ಲಿ ಹೆಚ್ಚಿಸಿ ಸೂಕ್ತ ತನಿಖೆ ಮಾಡಿ ಇಲ್ಲಿ ಏನು ಇಲೀಗಲ್ ಆ್ಯಕ್ಟಿವಿಟಿ ನಡೀತಾ ಅದು ತಡೆಯುವಂಥ ಒಂದು ಕೆಲಸ ಪೊಲೀಸ್ ಇಲಾಖೆಯಿಂದ ಆಗಬೇಕಾಗಿದೆ ಸರ್.
ರಿಸರ್ವ್ ಫಾರೆಸ್ಟ್ ಅಂತ ಬರುತ್ತೆ.
ಹ್ಞೂ ಹ್ಞೂ
ಈಗ ನೀವು ಎಲ್ಲಿ ಬಂದ್ಬಿಟ್ಟು ಮತ್ತೆ ಅಲ್ಲಿಗೆ ಎರಡು ಹಾಕಿ
ಹ್ಞೂ
ಮತ್ತೆ ಈ ಕಡೆ
ಹ್ಞೂ ಹ್ಞೂ ಅಲ್ಲೇ ಕೆಲಸ ಮಾಡ್ತೇನೆ ಇಪ್ಪತ್ತಾರು ಕಿಲೋಮೀಟರ್ ಇದು ಆಗ ನಿಮ್ಮ ಊರೆಲ್ಲ ಬಗ್ಗೆ ಆಗ ನಾವು ಈ ವಿಚಾರ ನಿಮ್ಗೆ ಫಸ್ಟ್ ಕೊಡೋದು
ಇಲ್ಲಿ ವೇಸ್ಟ್
ಎಂತಕ್ಕೆ ಉಪಯೋಗ ಸರ್? ಈಗಾಗಲೇ ಇಲ್ಲಿ ಪೋಲ್ ಈ ದಾರಿಯಲ್ಲಿ ಒಂದು ದೊಡ್ಡ ಒಂದು ರಾಬ್ರಿ ನಡೆದಿದೆ. ಈ ರಾಬ್ರಿ ಕೂಡ ಪೊಲೀಸ್ ಇಲಾಖೆಯವರು ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡಿ ಇವತ್ತು ಒಂದು ಈ ಜಿಲ್ಲೆಗೆ ಇಲ್ಲ ಈ ರಾಜ್ಯಕ್ಕೆ ಒಳ್ಳೆಯ ಒಂದು ಕೀರ್ತಿಯನ್ನು ತರುವಂಥ ಕೆಲಸಗಳನ್ನ ಪೊಲೀಸ್ ಇಲಾಖೆ ಮಾಡಿದೆ. ಅದೇ ರೀತಿ ಈ ಪೊಲೀಸ್ ಇಲಾಖೆಯಲ್ಲಿ ಇನ್ನೂ ಕೂಡ ಮೇಲಧಿಕಾರಿಗಳು ಒತ್ತು ಕೊಟ್ಟು ಸಿಬ್ಬಂದಿಗಳು ಏನು ಕೊರತೆ ಇದೆಯೋ ಅವರು ಹಾಕಿ ಇಲ್ಲಿ ಶಿಸ್ತುಬದ್ಧವಾಗಿ ಒಂದು ಕರ್ತವ್ಯ ನಿರ್ವಹಿಸುವಂಥ ಒಂದು ಕಾರ್ಯ ಆಗಬೇಕಾಗಿದೆ ಸರ್. ನ್ಯೂಸು ಮಾಡ್ತೀವಿ. ಯಾಕೆಂತಂದರೆ ಈಗ ಒಂದು ಪರಿಸರದ ಒಂದು ವಿಚಾರವಾಗಿ ಹಾಕ್ತೀವಿ. ಮತ್ತು ಕ್ವಾರ್ಟರ್ಸ್ಗಳದ್ದು ಸ್ವಚ್ಛವಾಗಿದೆ ಅಲ್ಲ ಸರ್? ತೊಂದರೆ ಇಲ್ಲ.
ಎಲ್ಲ ವಿಷಯ ಸರಿ ಸರ್. ಈಗ ಇಲ್ಲಿ ಒಂದಲ್ಲ ಎರಡಲ್ಲ ಸಮಸ್ಯೆಗಳು ಸಾವಿರಾರು ಇರ್ಬೋದು ಇಲ್ಲಿ. ಅದಕ್ಕೆ ಅದರದ್ದೇ ಆದ ಇಲಾಖೆ ಮುಖಾಂತರ ಅದನ್ನು ಒಂದು ತಹಬದಿಗೆ ತರುವಂಥ ಪ್ರಯತ್ನ ನಡಿಬೋದು. ಆದರೆ ಇಲ್ಲಿ ಮುಖ್ಯವಾಗಿ ಒಂದು ಇನ್ನೊಂದು ಏನಂದರೆ, ನಾವು ಎಲ್ಲಿ ನಮ್ಮ ಪೆರುಂಬಾಡಿ ಚೆಕ್ ಪೋಸ್ಟಿಂದ ನಾವು ಮಾಕುಟ್ಟ ತನಕ ಬರ್ತೀವಿ, ಅಲ್ಲಿ ತನಕ ರಸ್ತೆ ಬದಿ ರಸ್ತೆ ಬದಿಯಲ್ಲೆಲ್ಲ ಪ್ಲಾಸ್ಟಿಕ್ ಬಾಟ್ಲುಗಳು ಮತ್ತು ಏನು ಪ್ಲಾಸ್ಟಿಕ್ ಪಟ್ಟಣಗಳು ಕಾಣಕ್ಕೆ ಸಿಗುತ್ತೆ. ಇದಕ್ಕೆ ನೀವು ಏನು ಹೇಳೋಕ್ಕೆ ಒಂದು ಇದು ಮಾಡ್ತೀರಾ ಸರ್?
ಸರ್, ಇವಾಗ ಪರಿಸರ ಪ್ರೇಮಿಗಳು ಒಂದು ಕಡೆ ಇದ್ರ ಬಗ್ಗೆ ಹೋರಾಟ ಮಾಡ್ತಾನೆ ಇದ್ದಾರೆ ನಿರಂತರವಾಗಿ, ಮತ್ತು ಇನ್ನೊಂದು ಕಡೆ ಅರಣ್ಯ ಇಲಾಖೆಯವರು ಕೂಡ ಇದರ ವಿಚಾರವಾಗಿ ಭಾಳ ಗಂಭೀರವಾಗಿ ಇದನ್ನು ಎಚ್ಚೆತ್ತುಕೊಂಡು ಅವರು ಕೂಡ ಕೆಲಸ ಕಾರ್ಯಗಳನ್ನ ಸಂಬಂಧಪಟ್ಟ ಪಂಚಾಯಿತಿಯವರ ಜೊತೆ ಕೈಗೂಡಿಸ್ಕೊಂಡು ಮಾಡ್ತಾಯಿದ್ದಾರೆ. ಆದರೂ ಕೂಡ ಇಲ್ಲಿ ಏನು ವಿರಾಜಪೇಟೆಯಿಂದ ಇಲ್ಲಿಗೆ ಇಪ್ಪತ್ತೈದು ಕಿಲೋಮೀಟರ್ ಡಿಸ್ಟೆನ್ಸ್ ಇರೋದ್ರಿಂದ ಈ ಕಾಡಿನ ಮಧ್ಯದಲ್ಲಿ ಈಗ ಈ ಟೂರ್ ಬರ್ತಕ್ಕಂಥ ವೆಹಿಕಲ್ಗಳಿರ್ತದೆ, ಕಾರುಗಳಿರ್ತದೆ. ಈ ವೆಹಿಕಲ್ಗಳಿರ್ತಕ್ಕಂಥ ಮಕ್ಕಳು ಮರಿಗಳು ಏನು ತಿಂದುವುದು ಪ್ಲಾಸ್ಟಿಕ್ ಪೇಪರ್ಗಳು ತಟ್ಟೆಗಳನ್ನೆಲ್ಲ ಹಾಕೋದ್ರ ಜೊತೆಗೆ ಇಲ್ಲಿ ಸ್ವಚ್ಛತೆ ಅನ್ನು ಕಾಪಾಡುವಂಥ ಇದು ನಡೀತಾ ಇಲ್ಲ. ಈ ಇವರಿಗೆ ಒಂದು ಅವೇರ್ನೆಸ್ ಹೇಳುವಂಥ ಕೆಲಸ ಕಾರ್ಯಗಳು ಆಗಬೇಕಾಗಿದೆ. ಯಾರು ಈ ಥರ ಇದು ಮಾಡ್ತಾರೆ ಅವ್ರ ಮೇಲೆ ಒಂದು ಫೈನ್ ಕೂಡ ಹಾಕಿ ಇದನ್ನು ನಿಲ್ಲಿಸುವಂಥ ಕೆಲಸ ಆಗಬೇಕಾಗಿದೆ. ಆದರೆ ಈ ಡಿಸ್ಟೆನ್ಸ್ ಒಳಗಡೆ ಯಾರು ಹಾಕ್ತಾರೆ, ಯಾರು ಇದು ಮಾಡ್ತಾರೆ ಎಂಬುದು ಗೊತ್ತಾಗ್ತಾಯಿಲ್ಲ. ಆದ್ದರಿಂದ ನಾನು ನನ್ನ ಅನಿಸಿಕೆ ಏನು ಅಂತ ಹೇಳಿದ್ರೆ, ಇವತ್ತು ಇದನ್ನು ಮೇಲಧಿಕಾರಿಗಳು ಎಚ್ಚೆತ್ತುಕೊಂಡು ಮಧ್ಯ ಮಧ್ಯ ಒಂದೊಂದು ಸಿ ಸಿ ಕ್ಯಾಮ್ರಾ, ಒಂದು ಐದೈದು ಕಿಲೋಮೀಟ್ರಿಗೆ ಒಂದು ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದ್ದ ಆದಲ್ಲಿ ಇವತ್ತು ಈ ದಾರಿ ಮಧ್ಯದಲ್ಲಿ ಎಂಡ ಕುಡ್ಕೊಂಡು ಸಿಗರೇಟ್ ಸೇದ್ಕೊಂಡು ಭಾಳ ಒಂದು ಇಲೀಗಲ್ ಆಗಿ ಇದು ಮಾಡ್ತಾರೆ. ಇದು ನಾವು ದಾರಿ ಉದ್ದಕ್ಕೂ ಕೂಡ ನೋಡಿದ್ದೀರಿ, ಅದು ಆಗಬಾರ್ದು. ಅದಕ್ಕೆ ಮೇಲಧಿಕಾರಿಗಳು ಮುತುವರ್ಜಿ ವಹಿಸಿ ಈ ಒಂದು ಇದಕ್ಕೆ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಬೇಕು ಮತ್ತು ಇದನ್ನು ಪತ್ತೆ ಹಚ್ಚಿ ಅವರ ಮೇಲೆ ಒಂದು ಗಂಭೀರವಾದಂಥ ಒಂದು ಶಿಕ್ಷೆ ಕೂಡ ಅವ್ರಿಗೆ ವಿಧಿಸಬೇಕು ಅಂತೇಳಿ ನಾನು.
ನೋಡಿ, ಈಗ ನೀವೊಂದು ಗ್ರಾಮಸ್ಥರಾಗಿ ಈಗ ಯಾ ಏನು ಸಮಸ್ಯೆ ಅನ್ನಿಸ್ತಾ ಇದೆ ಸರ್? ಈಗ ಈ ಪೆ ಪೆರುಂಬಾಡಿಗೆ ಈ ಹೋಗುವಂಥ ಈ ದಾರಿ ಇದು ಬಾಳ್ಗೋಡಿಂದ.
ಈ ರಾತ್ರಿ ಹೊತ್ತಲ್ಲಿ ಅಲ್ಲಿ ಅಲ್ಲಿ ನಿಲ್ಲಿಸ್ಕೊಂಡು ಮದ್ಯಪಾನ, ಈ ಕೇರಳದಿಂದ ಬಂದವರು ಇಲ್ಲಿಂದ ತಂದು ಮದ್ಯಪಾನ ಮಾಡೋದು, ಅದರೊಟ್ಟಿಗೆ ಯಾರಾದ್ರು ನಮ್ಮ ಆಟೋ ಚಾಲಕರು ಅಥವಾ ಯಾವುದಾದ್ರು ವೆಹಿಕಲ್ ಗುರಾಯಿಸೋದು, ಈ ಥರ ಗಲಾಟೆಗಳು ಸುಮಾರು ಆಗ್ತಾ ಉಂಟು.
ಹಾಂ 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 ಹಾಂ
ಅದರಿಂದಾಗಿ ಈ ಗ್ರಾಮದ ಒಂದು ಭದ್ರತೆಗಾಗಿ ಆದರೂ ಸ್ವಲ್ಪ ಪೊಲೀಸ್ ಬೀಟು ಜಾಸ್ತಿ ಮಾಡಬೇಕು ನನ್ನ ಅಭಿಪ್ರಾಯ.
ಜಾಸ್ತಿ ಇರಲಿ ಅಂತ ನನ್ನ
ಪ್ಲಸ್ ಏನು ಅಂತ ಹೇಳಿದ್ರೆ, ಸ್ವಲ್ಪ ಅಲ್ಲಿ ಅಲ್ಲಿ ರಸ್ತೆ ಉಬ್ಬು ಮಾಡೋದು ಉತ್ತಮ. ಬಾ ಓವರ್ ಸ್ಪೀಡ್ ಅದರ ಬಗ್ಗೆನೂ ವಿಪರೀತ ವೆಹಿಕಲ್ಗಳು, ರಾತ್ರಿ ಅಂತ ಇಲ್ಲ ಹಗಲು ಅಂತ ಇಲ್ಲ, ಭಾಳ ವೆಹಿಕಲ್ಗಳು ಓಡಾಟ ಜಾಸ್ತಿ, ಅದು ಒಂದು ಪ್ರಾಬ್ಲಮ್ಮೇ.
ಹಾಂ. ಈಗ ಈಗ ನೋಡಬೇಕಾದ್ರೆ ಈಗ ಪೆರುಂಬಾಡಿ ಅಂದಾಗ ಈಗ ಅಲ್ಲಿ ಚೆಕ್ ಪೋಸ್ಟ್, ಅಲ್ಲಿಂದ ಮಾಕುಟ್ಟ, ಈ ಅರಣ್ಯ ಇಲಾಖೆಯವರಿಂದ ಏನು ಅವರಿಂದ ಏನು ಬಯಸ್ತೀರಾ ನೀವು?
ಪ್ಲಸ್ ಅರಣ್ಯ ಇಲಾಖೆಯವರಿಂದ ಅವರು ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಬೇಕು ಅಂತಂದರೆ ಕಾಡು ಪ್ರಾಣಿಗಳನ್ನ ಇದು
ಹ್ಞೂ ಹಾಂ
ಆನೆನ.
ಹತ್ಯೆ ಮಾಡೋದು ಅಥವಾ ಇದು ಹೊಡ್ಕೊಂಡು ಮಧ್ಯದಲ್ಲಿ ತಡೀತವೆ, ಆ ಥರ ಎಲ್ಲ ಅವರು ಸ್ವಲ್ಪ ಇದು ಜಾಗೃತೆ ಮುಂಜಾಗ್ರತೆ ಮಾಡಬೇಕು ಆನೆಯ ಬಗ್ಗೆ ಆಗಲಿ ಯಾವುದಾದ್ರೂ ಪ್ರಾಣಿಗಳ ಬಗ್ಗೆ.
ಮಧ್ಯ ರೋಡಲ್ಲಿ ವೆಹಿಕಲ್ಗಳನ್ನ ಆನೆಗಳು ತಡೀತವೆ, ಅದನ್ನ ನೋಡಬೇಕು.
ಹ್ಞೂ ಹ್ಞೂ
ಆನೆ ಬಂದಾಗ ಮಾತ್ರ ಬರ್ತಾರೆ, ಆಮೇಲೆ ಈಚೆ ಕಡೆ ಬರೋದೇ ಇಲ್ಲ.
ಇಲ್ಲಾಂದರೆ ಬರೋದಿಲ್ಲ.
ಅದೇ ಈಗ ಸ್ವಲ್ಪ ಆನೆ ಹಾವಳಿ ಕಮ್ಮಿ ಆಗುಂಟು ನಮ್ಮ ಸ- ಈ ಕಡೆ.
ಇಲ್ಲ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಕೊನೆಯದಾಗಿ ಹೇಳೋದು ಅಂತ ಹೇಳಿದ್ರೆ, ನಮ್ಮ ಪೊಲೀಸ್ ಭದ್ರತೆ ಸ್ವಲ್ಪ ಹೆಚ್ಚಾಗಿರಲಿ.
ಹಾಂ.
ಮತ್ತು ಈ ವೆಹಿಕಲ್ನ ಎಲ್ಲ ವೆಹಿಕಲ್ನ ತಪಾಸಣೆ ಮಾಡಲಿ, ಸುಮ್ಮನೆ ಸುಮ್ಮನೆ ಬಿಡೋದು ಬೇಡ, ತಪಾಸಣೆ ಮಾಡಿ ಬಿಡಲಿ ಅಂತ ಹೇಳ್ತೀನಿ.
ಹ್ಞೂ.
ಮತ್ತು ಕಸ ಸಿಕ್ಕಾಪಟ್ಟೆ ಕಸ ಹಾಕ್ತಿದ್ದಾರೆ, ಅದನ್ನೊಂದು ದಾರಿಗೆ ನಿಯಂತ್ರಣ ಮಾಡಬೇಕು, ಒಂದು ದಾರಿಗೆ ತರಬೇಕು ಅಂತ ಹೇಳೋದು.
ಹಗಲೊತ್ತಾದ್ರೂ ನಾವು ಕಾಣ್ತೀವಿ, ರಾತ್ರಿ ಕಟ್ಟು ಕಟ್ಟು ಬಿಸಾಡಿ ಹೋಯ್ತಾರೆ.
ರಾತ್ರಿ ಹೊತ್ತಾದ್ರೆ ಭಾರಿ ಕಷ್ಟ ಆಗೈತೆ. ಅದಕ್ಕೆ ಒಂದು ಬೀಟ್ ಪೊಲೀಸ್ ಇದ್ದರೆ ಅದೆಲ್ಲ ಕಂಡು ಹಿಡಿಬೋದಲ್ಲ ಅಂತ ನನ್ನ ಒಂದು ಅನಿಸಿಕೆ ಲಾಸ್ಟದು.
ಹೌದು.